ನಮಸ್ಕಾರ ವೀಕ್ಷಕರೇ, ಡಿ ಡಿ ನೈನ್ ನ್ಯೂಸ್ಗೆ ಸ್ವಾಗತ.
ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಪ್ರತಿಭಟನೆ. ನಿವೃತ್ತ ನೌಕರರ ತುಟ್ಟಿ ಭತ್ಯೆ ಬಿಟ್ಟು ಮೂಲ ವೇತನಕ್ಕೆ ಕೊಡುವುದಕ್ಕೆ ವಿರೋಧ. ನಿವೃತ್ತ ನೌಕರರ ಪ್ರತಿ ಆರು ತಿಂಗಳಿಗೆ ಹೆಚ್ಚಾಗುವಂತಹ ತುಟ್ಟಿ ಭತ್ಯೆಯನ್ನು ನಿಲ್ಲಿಸಿ ಕೇವಲ ಮೂಲ ವೇತನ ಕೊಡುವ ಕಾನೂನನ್ನು ಜಾರಿ ಮಾಡಲು ಹೊರಟಿರುವಂತಹ ಕೇಂದ್ರ ಸರ್ಕಾರದ ನಿಲುವನ್ನು ಖಂಡಿಸಿ ರಾಜ್ಯ ಸರ್ಕಾರ ತಾಲೂಕು ಘಟಕದ ನಿವೃತ್ತ ನೌಕರರ ಸಂಘದ ಸದಸ್ಯರು ಪ್ರತಿಭಟನೆಯನ್ನು ನಡೆಸಿದರು. ಜಮಖಂಡಿ ನಗರದ ಎಜಿ ದೇಸಾಯಿ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿ ತಹಶೀಲ್ದಾರರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಜಮಖಂಡಿ ನಿವೃತ್ತ ನೌಕರರಿಗೆ ಎಂಟನೇ ವೇತನ ಆಯೋಗದಲ್ಲಿ ಅನ್ಯಾಯ ಆಗುವುದನ್ನು ತಡೆಯಲು ನಗರದ ತಹಶೀಲ್ದಾರ್ ಕಚೇರಿ ಮುಂದೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನಿವೃತ್ತ ನೌಕರರಿಂದ ಚಳುವಳಿ ಹಮ್ಮಿಕೊಳ್ಳಲಾಗಿತ್ತು ಎಂದು ತಾಲೂಕಾ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಎಚ್ ಎಂ ಶೆಟ್ಟರ್ ಅವರು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ಅವರು, ಪಿಂಚಣಿ ಸಾಮಾಜಿಕ ಕಲ್ಯಾಣ ಯೋಜನೆಯಾಗಿದ್ದು, ವೃದ್ಧಾಪ್ಯದ ಸಂಕಷ್ಟದ ಸಮಯದಲ್ಲಿ ಆರ್ಥಿಕ ಭದ್ರತೆಯನ್ನು ಒದಗಿಸಲಿದೆ. ಪಿಂಚಣಿದಾರರು ಸ್ವಾಭಿಮಾನದಿಂದ ಬದುಕಲು ಸಾಧ್ಯವಾಗಲಿದೆ. ಕೇಂದ್ರ ಸರ್ಕಾರ ಮಾರ್ಚ್ ಇಪ್ಪತ್ತೈದರಂದು ಲೋಕಸಭೆಯಲ್ಲಿ ಹಣಕಾಸು ಸಚಿವರಾದಂತಹ ನಿರ್ಮಲಾ ಸೀತಾರಾಮನ್ ಅವರು ಬಿಲ್ಲನ್ನು ಮಂಡಿಸುವಾಗ ಒಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಮೊದಲು ನಿವೃತ್ತರಾದಂತಹ ಸರ್ಕಾರಿ ನೌಕರರಿಗೆ ಪಿಂಚಣಿ ಮತ್ತು ಕೌಟುಂಬಿಕ ಪಿಂಚಣಿಯನ್ನು ಎಂಟನೇ ವೇತನಕ್ಕೆ ಆಯೋಗದಲ್ಲಿ ಪರಿಷ್ಕರಿಸುವುದು ಮತ್ತು ತುಟ್ಟಿ ಭತ್ಯೆಯನ್ನು ನಿಲ್ಲಿಸುವಂತಹ ಬಗ್ಗೆ ಲೋಕಸಭೆಯಲ್ಲಿ ನಿರ್ಣಯ ತೆಗೆದುಕೊಳ್ಳುವುದರಿಂದ ಒಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಮೊದಲು ನಿವೃತ್ತಿಯಾದಂತಹ ನೌಕರರಿಗೆ ಮತ್ತು ಕುಟುಂಬ ಪಿಂಚಣಿದಾರರಿಗೆ ಆರ್ಥಿಕ ನಷ್ಟ ಉಂಟಾಗುತ್ತದೆ. ಇದನ್ನು ತಾಲೂಕಾ ಸರ್ಕಾರಿ ನಿವೃತ್ತ ನೌಕರರ ಸಂಘ ತೀವ್ರವಾಗಿ ಖಂಡಿಸುತ್ತದೆ ಎಂದರು. ಪಿಂಚಣಿದಾರರಿಗೆ ಎಂಟನೇ ವೇತನದ ಆಯೋಗದಲ್ಲಿ ಅನ್ಯಾಯವಾಗದಂತೆ ತಡೆಯಲು ತಹಶೀಲ್ದಾರರ ಮುಖಾಂತರ ಪ್ರಧಾನ ಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ Umesh Gasti, K G Ghanti, P V Tulasigeri, C P Megadi, Kallappa Teli, B M Janawad, P R Ramtal, S R Patil, M D Sanka ಇವರೆಲ್ಲರೂ ಉಪಸ್ಥಿತರಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ. ಸಂಪಾದಕರು ದಿಲೀಪ್ ದಾಶಾಳ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಅಂತ ಹಕ್ಕೈತಿ, ಅದನ್ನ ಏನು ಮಾಡಬಾರ್ದು ಅಂತ ತಿಳ್ಕೊಂಡು ಇದು ಮಾಡ್ಯಾರ. ಆ ಕಾರಣದಿಂದ ಈಗ ನಾವೇನ್ ಮಾಡಿದ್ವಿ, ಅದನ್ನ ಅದೇ ಒಂದು ಲಾ ಇಟ್ಕೊಂಡು ಇದು ಮಾಡ್ಕೊಂಡು ಈಗ ಅರ್ಜಿ ಕೊಟ್ವಿ.
ಹಂಗಲ್ರಿ, ಅಂದ್ರೇನು
बोलो भारत माता की, बोलो भारत माता की, वंदे वंदे वंदे।
ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕಿನ ದಿವಸ ನಮ್ಮ ಭಾರತ ದೇಶದ ಆರ್ಥಿಕ ಮಂತ್ರಿಗಳಂತ ಶ್ರೀಮತಿ
ಸರ್ ಸುಮ್ಮನೆ
ನೀರ್ ನಿರ್ಮಲಾ ಸೀತಾರಾಮನ್ ಅವರು ಏನ್ ಮಾಡಿದ್ರ ಅಂದ್ರ ಒಂದ್ ಅಂದ್ರೆ ಈ ಸದ್ಯ ಎಂಟನೇ ಆಯೋಗ ಚಾಲು ಆಗದ ಎರಡ್ ಸಾವಿರದ ಇಪ್ಪತ್ತಾರಕ್ಕ ಕೇಂದ್ರ ಸರ್ಕಾರದ್ದು. ಆ ಇದ್ರೊಳಗ ಎಂಟನೇ ವೇತನ ಆಯೋಗದೊಳಗೆ ಏನ್ ಮಾಡ್ತಾರ ಅಂದ್ರ ಮುಂದಿನ ಈ ವೇತನ ಆಯೋಗದೊಳಗ ಈ ಮೂಲ ಅಂದ್ರೇನು ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತಾರ ನಂತರ ಯಾರು ಪೆನ್ಷನ್ ಹಾಕ್ತಾರ ಅವ್ರಿಗೆ ಬರೀ ಕೇವಲ ಮೂಲ ವೇತನ ಇಷ್ಟ ಕೊಡ್ಬೇಕು. ಅಂದ್ರೆ ಈಗ ನಮ್ಗೆ ಏನಾಗೈತಿ ಅಂದ್ರ ನಮ್ಮ ಸರ್ವಿಸ್ ಮ್ಯಾಗ ಅಂದ್ರ ಮೂವತ್ತು ವರ್ಷ ಮೇಲ್ಪಟ್ಟಾದ್ರೆ ಫಿಫ್ಟಿ ಪರ್ಸೆಂಟು, ಆಮೇಲೆ ಮೂವತ್ತು ಪರ್ಸೆಂಟ್ ಅದು ಕಂಪ್ಲೀಷನ್ನು, ಆಮೇಲೆ ಮುಂದೆ ಆ ಮೂವತ್ತು ಪರ್ಸೆಂಟ್ ಏನು ಐವತ್ತು ಪರ್ಸೆಂಟ್ ಏನೈತಲ್ಲ ಅದಕ್ಕೆ ಡಿ ಎ ಹಾಕಿ ಕೊಡ್ತಿದ್ರು. ಈಗ ಡಿ ಎ ಕೊಡೋದಿಲ್ಲ. ಅಂದ್ರೇನು ಎಲ್ಲಾರ್ಗು ಅವ್ರ ಮಕ್ಕಳು ಇದು ಮಾಡ್ತಾರ ಇದು ಮಾಡ್ತಾರ ನೌಕರಿ ಮಾಡ್ತಾರ, ಅವ್ರ ಆರ್ಥಿಕ ಸ್ಥಿತಿ ಸರಿಯದ. ಆ ಕಾರಣ ಕೇವಲ ಅವರಿಗೆ ಬರೀ ಡಿ ಎ ಇಲ್ದ ಬೇಸಿಕ್ ಆದ್ರೆ
ಅಂತ ಎಸ್ ಎಂ ಶೆಟ್ಟರ್ ಅವರು ಮಾತಾಡೋದ್ರ ಪ್ರಕಾರ ಅಂದ್ರೆ ನಿವೃತ್ತಿ ವೇತನ ಪಡೆಯುವುದು ನಮ್ಮೆಲ್ಲರ ಹಕ್ಕು. ಯಾರು ನೌಕರಿಯಿಂದ ನಿವೃತ್ತಿ ಪಡೆದಿರ್ತೇವಲ್ಲ ಅವರಿಗೆ ಮುಪ್ಪಾವಸ್ಥೆಯಲ್ಲಿ ಜೀವನ ಸಾಗಿಸಿ ಸುಸೂತ್ರವಾಗಿ ಮಕ್ಕಳಿಗೆ ಪರಾವಲಂಬಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ಹಿಂದೆ ಹಿಡಿದು ನಮ್ಗೆ ಏನ್ ಮಾಡೋದ್ರೆ ಸರ್ಕಾರ ನಿವೃತ್ತಿ ವೇತನ ಕೊಡ್ತಾ ಇದೆ. ಆ ಕೊಟ್ಟಂತ ನಿವೃತ್ತಿ ವೇತನ ಈಗಾಗಲೇ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಾಗ ಒಂದ್ಸತಿ ಕೇಂದ್ರ ಸರ್ಕಾರ ಕಿತ್ಕೊಂಡಿತ್ತು. ಕಿತ್ಕೊಂಡದ ಪ್ರಯುಕ್ತ ನಮ್ಮ ನೌಕರಸ್ಥರು, ನಿವೃತ್ತಿ ನೌಕರಸ್ಥರು ಏನ್ ಮಾಡೋದಂದ್ರೆ ಹತ್ತೊಂಬತ್ತು ನೂರ ಎಂಬತ್ತನೇ ಇಸ್ವಿ ಒಳಗೆ ಕೋರ್ಟಿಗೆ ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಅದನ್ನ ನಾವು ಗೆದ್ದು ಆ ನಿವೃತ್ತಿ ವೇತನ ಅವ್ರ ಹಕ್ಕು ತಿಳ್ಕೊಂಡು ಒಂದು ಏನು ಆದೇಶ ನ್ಯಾಯಾಲಯ ಹೊರಡಿಸಲು ಸಹಿತ ನಮ್ಮ ಪ್ರತಿನಿಧಿಗಳು ಮತ್ತು ನಮ್ಮ ಸರ್ಕಾರಗಳು ನಿರಂತರವಾಗಿ ನಮಗೆ ಅನ್ಯಾಯನ ಮಾಡ್ತಾ ಇವೆ. ಆದ್ರೆ ಅವರು ಕೇವಲ ಐದು ವರ್ಷ ಇದ್ದು ಸಾಯುವವರೆಗೆ ತಮ್ಮದು ನಿರಂತರವಾಗಿ ನಿವೃತ್ತಿ ವೇತನ ಪಡೀತಾರೆ. ನಾವು ನಲವತ್ತು ವರ್ಷ ನಲವತ್ತೈದು ವರ್ಷ ದುಡಿದ್ರು ಸಹಿತ ನಮಗೆ ನಮ್ಮ ನಿವೃತ್ತಿ ವೇತನ ನಮಗ್ ಕೊಡ್ಲಿಕ್ಕೆ ತಾರತಮ್ಯವನ್ನು ಮಾಡ್ತಾ ಇದ್ದಾರಲ್ಲ ಜನಪ್ರತಿನಿಧಿಗಳಿಗೆ ಮೊದಲ ಧಿಕ್ಕಾರ. ಹೀಗಾಗಿ ಆ ನ್ಯಾಯಸಮ್ಮತವಾದಂತಹ ನಮ್ಮ ಬೇಡಿಕೆಯನ್ನು ಮಾನ್ಯ ತಹಸೀಲ್ದಾರರ ಮೂಲಕ ನಾವು ಇವತ್ತು ಇಲ್ಲಿ ಎಲ್ಲರ ಪರವಾಗಿ ನಮ್ಮ ಅಧ್ಯಕ್ಷರ ಆದಿಯಾಗಿ ಪದ
भारत माता की, बोलो भारत माता की, ವಂದೇ ವಂದೇ.
ಮ್ಯಾಲ ಕೊಡ್ರಿ.
ನಾನು ಶ್ರೀ ಎಚ್ ಎಂ ಶೆಟ್ಟರ್, ನಿವೃತ್ತ ನೌಕರ ಸಂಘದ ಜಮಖಂಡಿ ತಾಲೂಕಾ ಅಧ್ಯಕ್ಷ. ಇವತ್ತಿನ ದಿವಸ ಎಂಟನೇ ವೇತನ ಆಯೋಗದಲ್ಲಿ, ಕೇಂದ್ರ ಸರ್ಕಾರ ಮಾಡಿದಂಥ ಎಂಟನೇ ವೇತನ ಆಯೋಗದಲ್ಲಿ ಹಣಕಾಸಿನ ಮಂತ್ರಿಗಳಾದಂಥ ಶ್ರೀಮತಿ ಸೀತಾರಾಮನ್ರವರು,
ನಿರ್ಮಲಾ ಸೀತಾರಾಮನ್.
ನಿರ್ಮಲಾ ಸೀತಾರಾಮನ್ರವರು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತಾರರ ಒಳಗಾಗಿ ಯಾರು ಚಾಲ್ತಿ ಪಿಂಚಣಿದಾರದಾರ ಅವ್ರಿಗೆ ಡಿ ಎ ಕೊಡೋ ಕೊಡೋಂಗಿಲ್ಲ. ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತಾರ ನಂತರ ಯಾರು ಇದನ್ನು ಮಾಡ್ತಾರೆ ಅವ್ರಿಗೆ ಡಿ ಎ ಇರ್ಲಾರ್ದ, ಕೇವಲ ತುಟ್ ತುಟ್ಟಿ ಬತ್ತಿ ಇರ್ಲಾರ್ದ ಬೇಸಿಕ್ ಪೇನೇ ಇಷ್ಟೇ ಕೊಡ್ಬೇಕಂತ ತಿಳ್ಕೊಂಡು ಅವಾಯ್ಡ್ ಮಾಡ್ರ. ಇದು ಕೋರ್ಟಿನ ವಿರುದ್ಧದ. ಒಂದು ಏಳು ಎರಡು ಸಾವಿರದ ಹದಿನೈದರೊಳಗೆ ಶ್ರೀ ಅಂದ್ರೆ ಹನ್ನೊಂದು ಇಪ್ಪತ್ತೈದು ಬಾರ್ ಹದಿನೈದು ಈ ಪ್ರಕರಣದೊಳಗೆ ಶ್ರೀ ಸೇನ್ಗುಪ್ತಾ ಅನ್ನೋರು ಏನು ಮಾಡಿದ್ರಂದ್ರೆ ಎಸ್ ಆರ್ ಸೇನ್ಗುಪ್ತಾ ಅವರು ಒಂದು ಪ್ರಕರಣದ ಪ್ರಕಾರ ಹೈಕೋರ್ಟ್, ಇದು ಸುಪ್ರೀಂ ಕೋರ್ಟ್ ಏನು ಮಾಡಿದಂದ್ರೆ ಇದು ಪಿಂಚಣಿದಾರರ ಹಕ್ಕೈತಿ, ಅದನ್ನು ಮಾಡಕ್ಕೆ ಬರೋದಿಲ್ಲ, ನೀವು ಏನು ಇದು ಮಾಡಬಾರ್ದು, ಆ ಇದ್ದಂಗೆ ಈಗ ಏನೈತಿ ಆ ಡಿ ಎ ಅದನ್ನು ಕೊಡಬೇಕು. ಆಮೇಲೆ ಕಾಲ ಕಾಲಕ್ಕೆ ಆ ವೇತನ ವೇತನ ಪರಿಶ್ರಮ ಪಿಂಚಣಿದಾರಿಗೆ, ಕುಟುಂಬ ಪಿಂಚಣಿದಾರಿಗೆ ಕೂಡ ಪರಿಷ್ಕರಣೆ ಮಾಡ್ಬೇಕಂತ ತಿಳ್ಕೊಂಡು ಆರ್ಡರ್ ಆಗೈತೆ, ಅದೇ ಪ್ರಕಾರ ಹೋಗಬೇಕು. ಆಮೇಲೆ ರಾಜಕಾರಣಿಗಳು ಏನು ಮಾಡ್ತಾರಂದ್ರೆ ಅವರು ಇಪ್ಪತ್ತು ವರ್ಷ ತನಕ ಇದು ಇದ್ರಂದ್ರೆ ಐದು ವರ್ಷ ಪೀರಿಯಡ್ ಅಂದ್ರೆ ಅಂದ್ರೆ ನಾಲ್ಕು ನಾಲ್ಕು ಆತು, ನಾಲ್ಕು ಪಿಂಚಣಿ ತೊಗೋತಾರೆ. ನಾವು ನಲ್ವತ್ತು ವರ್ಷದೊಳಗೆ ತೊಗೊಂಡು ಸರ್ವೀಸ್ ಸೇವೆ ಸಲ್ಲಿಸಿದ್ರು ಒಂದು ಪಿಂಚಣಿದೊಳಗೆ ನಮ್ಗೆ ಇದನ್ನು ಮಾಡ್ತೀರಿ. ಅದ್ರಾಗ ಸಿ ಮತ್ತು ಡಿ ದರ್ಜೆ ನೌಕರಿಗೆ ಭಾಳ ತೊಂದರೆ ಆಗತ್ತೆ. ಈಗಿನ ಪ್ರಧಾನಮಂತ್ರಿಗಳು ಏನು ಮಾಡಿದ್ರಂದ್ರೆ ಎಪ್ಪತ್ತು ವರ್ಷ ಮೇಲ್ಪಟ್ಟದವರಿಗೆ ಐದು ಲಕ್ಷದವರೆಗಿನ ಒಂದು ಆರೋಗ್ಯ ಸಂಜೀವನಿ ಅಂತ ತಿಳ್ಕೊಂಡು ಅದನ್ನು ಇದು ಮಾಡ್ಯಾರ. ಅದೊಂದು ಸ್ತುತ್ಯವಾದಂಥ ಕಾರ್ಯಕರ್ತೆ. ಅದನ್ನು ನಾವು ಅವ್ರಿಗೆ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೀವಿ. ತಾವು ಈ ಪ್ರಕಾರ ಮಾಡಲಾರ್ದ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಏನು ನ್ಯಾಯಾಂಗ ಮಾಡಿದಂಥ ಇದ್ರೊಳಗೆ ನೀವು ಶಾಸಕಾಂಗದವ್ರ ಕೈ ಹಾಕಬಾರ್ದು, ಇದು ಕೋರ್ಟಿನ ವಿರುದ್ಧ ಮಾಡ್ದಂಗೆ ಆಕತಿ. ದಯಮಾಡಿ ಅದನ್ನು ಮಾಡ್ಲಾರ್ದನ ಈ ಪ್ರಕಾರ ಯಥಾ ಪ್ರಕಾರವಾಗಿ ಮುಂದೆ ಹೋಗಲಿ, ಅದನ್ನೇ ಅದೇ ಪ್ರಕಾರ ಮಾಡ್ರ ತಿಳ್ಕೊಂಡು ತಮ್ಮಲ್ಲಿ ನಾವು ಕಳಕಳಿಯ ಒಂದು ವಿನಂತಿಯನ್ನು ಮಾಡ್ಕೊಂತೀವಿ. ಜೈ ಹಿಂದ್, ಜೈ ಕರ್ನಾಟಕ.